ಜಿಯೋ ಗ್ರಾಹಕರಿಗೆ ನ್ಯೂ ಆಫರ್. ಹೌದು, ಜಿಯೋ ಗ್ರಾಹಕರಿಗೆ ನ್ಯೂ ಆಫರ್ ನೀಡಲಾಗುತ್ತಿದೆ. ಅದೇನೆಂದ್ರೆ buy one get one offer ಘೋಷಿಸಿದ್ದು, ಈ ನೂತನ ಆಫರ್ ಅನ್ವಯ jio prime ಬಳಕೆದಾರರು ನೂರ ನಲವತ್ತೊಂಬತ್ತು ಹಾಗೂ ಅದಕ್ಕಿಂತ ಹೆಚ್ಚಿನ ಮೊತ್ತದ ರಿಚಾರ್ಜ್ ಮಾಡಿಸಿದ್ರೆ ಹೆಚ್ಚುವರಿ ಡೇಟಾ ಲಾಭ ಪಡೆಯಬಹುದಾಗಿದೆ. ಮಾರ್ಚ್ ಮೂವತ್ತೊಂದರ ಒಳಗೆ ರಿಚಾರ್ಜ್ ಮಾಡಿಸುವ ಬಳಕೆದಾರರಿಗೆ ಒಂದು ಜಿಬಿ, ಫೈವ್ ಜಿಬಿ ಹಾಗೂ ಹತ್ತು ಜಿಬಿ ಹೆಚ್ಚುವರಿ ಡೇಟಾ ದೊರೆಯಲಿದ್ದು, ಏಪ್ರಿಲ್ ಒಂದರಿಂದ ಈ ಡೇಟಾ ಕೊಡುಗೆ ಲಭ್ಯವಾಗಲಿದೆ. ನೂರ ನಲವತ್ತೊಂಬತ್ತು ಪ್ರೀಪೇಡ್ ರಿಚಾರ್ಜ್ಗೆ ಈಗಿರುವ ಕೊಡುಗೆ ಜೊತೆ ಟೂ ಜಿಬಿ ಮುನ್ನೂರ ಮೂರು ಪ್ಲಾನ್ ಬಳಕೆದಾರರಿಗೆ ಇಪ್ಪತ್ತೆಂಟು ಜಿಬಿ ಡೇಟಾ ಜೊತೆ ಹೆಚ್ಚುವರಿ ಐದು ಜಿಬಿ ಉಚಿತ ಡೇಟಾ ದೊರೆಯಲಿದೆ. ನೂರ ನಲವತ್ತೊಂಬತ್ತು ಪ್ರೀಪೇಡ್ ಪ್ಲಾನ್ ಹೊಂದುವವರು ಎರಡು ಜಿಬಿ ಡೇಟಾದೊಂದಿಗೆ ಅನಿಯಮಿತ ಕರೆಗಳು ಹಾಗೂ ಒಂದು ಜಿಬಿ ಹೆಚ್ಚು ಡೇಟಾ ಪಡೆಯಬಹುದು. ಇನ್ನು ಮುನ್ನೂರ ಮೂರು ಪ್ಲಾನ್ ಅಡಿ ಐದು ಜಿಬಿ ಡೇಟಾ ನಾಲ್ಕುನೂರ ತೊಂಬತ್ತೊಂಬತ್ತು, ಒಂಬೈನೂರ ತೊಂಬತ್ತೊಂಬತ್ತು, ಒಂದ್ ಸಾವಿರದ ತೊಂಬತ್ತೊಂಬತ್ತು ಮುಂತಾದ ಪ್ಲಾನ್ಗಳಲ್ಲಿ ನಿಗದಿತ ಡೇಟಾ ಜೊತೆಗೆ ಹೆಚ್ಚುವರಿ ಹತ್ತು ಜಿಬಿ ಡೇಟಾ ಒದಗಿಸಲಾಗಿದೆ. ಈ ಮೂಲಕ ಒಂದು ವರ್ಷದಲ್ಲಿ ಜಿಯೋ ನೂರ ಇಪ್ಪತ್ತು ಜಿಬಿ ಡೇಟಾ ಉಚಿತವಾಗಿ ನೀಡುತ್ತದೆ. ಈವರೆಗೂ ಉಚಿತ ಡೇಟಾ ಮತ್ತು ಕರೆ ಸೌಲಭ್ಯ ಪಡೆದ ಜಿಯೋ ಗ್ರಾಹಕರು ಮಾರ್ಚ್ ಮೂವತ್ತೊಂದರೊಳಗೆ ಕನಿಷ್ಠ ರಿಚಾರ್ಜ್ ಅಥವಾ jio prime ಸದಸ್ಯತ್ವ ಪಡೆಯುವುದು ಅನಿವಾರ್ಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.